ಹಾಯ್ ಎವ್ರಿವನ್, ಇವತ್ತು ನಾನು ಮತ್ತು ಅತ್ತೆ ಸೇರಿ ನಿಮಗೆ bangude pulimunchi ಹೇಗೆ ಮಾಡೋದಂತ ಹೇಳ್ತಾ ಇದ್ದೇನೆ. ಇದರಲ್ಲಿ 2 kg bangude ಉಂಟು. ಇದರಲ್ಲಿ 25 ಬ್ಯಾಡಗಿ ಮೆಣಸು, ಮತ್ತೊಂದು 4 ಟೇಬಲ್ ಸ್ಪೂನು ಕೊತ್ತಂಬರಿ, 1 ಟೇಬಲ್ ಸ್ಪೂನು ಜೀರಿಗೆ ಮತ್ತು 1 ಟೀ ಸ್ಪೂನ್ ಅರಸಿನ, ನಿಂಬೆ ಗಾತ್ರದಷ್ಟು ಹುಳಿ ಬೇಕು, ಮತ್ತು ಮೀಡಿಯಮ್ ಸೈಜ್ ಒಂದು ಕಟ್ ಮಾಡಿದ ಈರುಳ್ಳಿ ರೆಡಿ ಮಾಡಿ ಇಟ್ಟಿದ್ದೇನೆ. ಬನ್ನಿ ಈಗ ನಾವು ಪುಳಿಮುಂಚಿ ಹೇಗೆ ಮಾಡುವಂತ ತೋರಿಸ್ತಾ ಇದ್ದೇನೆ. ಇದರಲ್ಲಿ ನೋಡಿ ಫ್ರೆಶ್ ಆಗಿ 2 kg bangude ಉಂಟು. ನೋಡಿ, ಈ ಎಲ್ಲ ಮಸಾಲವನ್ನು ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ಈಗ ಇದಕ್ಕೆ 1 ಗ್ಲಾಸ್ನಷ್ಟು ನೀರು ಹಾಕುವ ಮತ್ತು ಸರಿಯಾಗಿ ಇದನ್ನು ಪೇಸ್ಟ್ ಮಾಡುವ. ಮಸಾಲ ರೆಡಿ ಆಗ್ತಾ ಉಂಟು. ನೋಡಿ, ಪೇಸ್ಟ್ ರೆಡಿ ಆಯಿತು. ಸರಿಯಾಗಿ ಪೇಸ್ಟ್ ಆಗಿದೆ ಇದು. ಈಗ ಒಂದು ಬಾಣಲೆ ಇಟ್ಟು ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ತೆಂಗಿನ ಎಣ್ಣೆ ಹಾಕುವ. ತೆಂಗಿನ ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಕಡೆದಿಟ್ಟ ಮಸಾಲವನ್ನು ಹಾಕುವ. ಇದು ಸರಿಯಾಗಿ ಫ್ರೈ ಮಾಡಬೇಕು ನಾವು. ನೋಡಿ, ಸರಿಯಾಗಿ ಫ್ರೈ ಆಗ್ತಾ ಉಂಟು ಎಣ್ಣೆಯಲ್ಲಿ. ನೋಡಿ, ಅತ್ತೆ ಫ್ರೈ ಮಾಡ್ತಾ ಇದ್ದಾರೆ. ನೋಡಿ, ಈಗ ಮಸಾಲ ಸರಿಯಾಗಿ ಫ್ರೈ ಆಗಿದೆ.
ಈಗ ಇದಕ್ಕೆ ಮಸಾಲ ನೀರನ್ನು ಸ್ವಲ್ಪ ಹಾಕುವ. ನೋಡಿ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜಿದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, 5 ಮೆಣಸು, ಒಂದು ಟೊಮೆಟೊ ಮೀಡಿಯಮ್ ಸೈಜ್, ಮತ್ತೊಂದು ಸಣ್ಣ ತುಂಡು ಶುಂಠಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ನೋಡಿ, ಮಸಾಲೆ ಈಗ ಸರಿ ಬಿಸಿಯಾಗಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಟ ಟೊಮೆಟೊ, ಈರುಳ್ಳಿ, ಮೆಣಸು ಮತ್ತು ಶುಂಠಿಯನ್ನು ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಸರಿಯಾಗಿ ಮಿಕ್ಸ್ ಮಾಡುವ ಇದನ್ನು. ನೋಡಿ, ಈಗ ಮಸಾಲೆ ಸರಿಯಾಗಿ ಬಿಸಿಯಾಗಿದೆ. ಈಗ ನಾವು ಕ್ಲೀನ್ ಮಾಡಿಟ್ಟ ಬಂಗುಡೆಯನ್ನು ಹಾಕುವ. ಈಗ ಇದನ್ನು ಸರಿಯಾಗಿ ಮೆಲ್ಲನೆ ಮಿಕ್ಸ್ ಮಾಡುವ. ಈಗ ಲೋ ಫ್ಲೇಮಲ್ಲಿಟ್ಟು ಒಂದು 10 ನಿಮಿಷ ಮುಚ್ಚಳವನ್ನು ಮುಚ್ಚಿ ಬೇಯಿಸಲಿಕ್ಕೆ ಇಡುವ. ನೋಡಿ, bangude pulimunchi ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರ್ ಟೇಸ್ಟ್ ಆಗಿದೆ. ಅನ್ನ ಜೊತೆ bangude pulimunchi ಅಂತೂ ಸೂಪರ್ ಟೇಸ್ಟ್. ನಾನೀಗ ಟೇಸ್ಟ್ ನೋಡ್ತಾ ಇದ್ದೇನೆ, ತುಂಬ ಸೂಪರಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Okay, bye, take care, thanks for watching. Subscribe ಮಾಡಲಿಕ್ಕೆ ಮರಿಬೇಡಿ, ಲೈಕ್ ಮಾಡಿ.